ನನ್ನ ಹೆಸರು ಕುಮಾರ್ ಅಂತ ಹೇಳ್ಬಿಟ್ಟು, ಡಾಕ್ಟರ್ ವೆಂಕಟ ವೆಂಕಟಮ್ಮಣ್ಣ ಜೊತೆ ಸಮತಾ ಸೈನಿಕದ ಸಂಘಟನೆಯಲ್ಲಿ ನಾವೀಗ ಎಲ್ಲ ನಮ್ಮ ಸಂಘಟನೆಯವರು ಇನ್ನೂ ಹೊಸದಾಗಿ ಸೇರಿರೋರೆಲ್ಲ ಒಂದಾಗಿ ಅವ್ರ ಜೊತೆ ಆ ಸಂಘಟನೆಯಲ್ಲಿ ಮುಂದೆ ವರಿಸ್ತೀವಿ.
ಅದು ತಮ್ಮದೇ ಆದಂಥ ಒಂದು ಸಂಘಟನೆ ಕಟ್ಟಿದ್ದಾರೆ ಐವತ್ತು ವರ್ಷ.
ಅವ್ರು ಹಿಂದೆ ಕಟ್ಟಿದ್ವಿ, ಈಗ ಅದನ್ನು ಕಡೆ ಮಾಡಿ ಈಗ ಸಮತಾ ಸೈನಿಕ ದಳದಲ್ಲಿ ನಾವೆಲ್ಲ ಸೇರ್ಪಡೆ ಆಗುತ್ತಿರುತ್ತೇವೆ.
ವಿಸರ್ಜನೆ ಸರಿ.
ಈಗ ನಮ್ಮ ವೆಂಕಟಮ್ಮಣ್ಣ ಮುಖಾಂತರ ಎಲ್ಲ ನಮ್ಮ ಡಿಸ್ಟಿಕಲ್ಲಿ ಕೆಲವು ಹಕ್ಕುಪತ್ರಗಳು ಸೈಟ್ಗಳು ಕೊಡ್ತೀವಿ. ಆಲ್ರೆಡಿ ಬಂಗಾರಪೇಟೆಯಲ್ಲಿ ನೂರು ಸೈಟು ಅಲರ್ಟ್ ಮಾಡಿಸಿದ್ದೀನಿ. ಈಗ ಕೆ ಜಿ ಎಫ್ ಅಲ್ಲಿ ಒಂದು ಐವತ್ತಾಗಿದೆ. ಮುಳುಬಾಗಿಲಲ್ಲಿ ನಗರದಲ್ಲಿ ಒಂದು ಐವತ್ತು ಇರಬೇಕು ಅಂತೇಳಿ ನಾವೀಗ ಇದು ಮಾಡ್ತಾ ಇದ್ದೀನಿ. ಈಗ ವೆಂಕಟಮ್ಮಣ್ಣ ಮುಖಾಂತರ ಎಲ್ಲ ಈಗ ಗುಡ್ಬಲ್ಲಲ್ಲಿ ಅಲ್ಲಿ ಒಂದು ಊರೇ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ, ಅಲ್ಲಿ ಅದು ಕಟ್ತೀವಿ. ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಮನೆಗೆ ಯಾರು ಇಲ್ವೋ ಅವ್ರಿಗೆಲ್ಲ ಸಮತಾ ಸೈನಿಕ ದಳ ಮುಖಾಂತರ ಎಲ್ಲ ಮನೆಗಳನ್ನು ಕೊಡಿಸ್ತೀವಿ, ಸೈಟ್ಗಳನ್ನು ಕೊಡಿಸ್ತೀವಿ, ಹಕ್ಕುಪತ್ರಗಳು ಅವ್ರನ್ನ ಕರೆಸಿ ಹಕ್ಕುಪತ್ರಗಳ ಸಮೇತನೂ ಕೊಡಿಸ್ತೀವಿ ಅಂತ ಹಾಗೆ ಸಂಘಟನೆ ಮುಖಾಂತರ ಎಲ್ಲ ಬಡವರಿಗೆ ನ್ಯಾಯ ಕೊಡಿಸಿ ಕೆಲವೆಲ್ಲ ಇದು ಮಾಡ್ತೀವಿ ಅಂತ ಇದು ಮಾಡ್ತೀವಿ.
ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಹಾಗೂ ರಾಜ್ಯದಲ್ಲಿರ್ತಕ್ಕಂಥ ಜನಪರ ಸಂಘಟನೆಗಳ ಜಂಟಿ ಆಶಯದಲ್ಲಿ ಇದೇ ತಿಂಗಳು ಹದಿನೇಳನೇ ತಾರೀಕು ಬೆಳಗಾವಿ ಸುವರ್ಣ ಚೌದ ಸುವರ್ಣ ಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಾವಿರಾರು ಸಂಖ್ಯೆಯಲ್ಲಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಈ ಮೂಲಕ ಮುಳಬಾಗಿಲು ಕೋಲಾರ ಜಿಲ್ಲೆಯಲ್ಲಿ ನಾನು ಹೆಚ್ಚು ಒತ್ತು ಮಾಡಿ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಿಮಗೆ S C P T S P ಹಣವನ್ನು ಇವತ್ತಿನ ರಾಜ್ಯ ಸರ್ಕಾರ ಗ್ಯಾರಂಟಿಗಳು ಬಸ್ಕೊಂಡಿದೆ, ಅದನ್ನು ವಾಪಸ್ ತರಿಸ್ಬೇಕು. ಹಾಗೆಯೇ ಪಿ ಟಿ ಸಿ ಎಲ್ ಕಾಯ್ದೆಗೆ ಸಮಗ್ರವಾದಂಥ ತಿದ್ದುಪಡಿ ತಂದಿಲ್ಲ. ಸಮಗ್ರವಾದಂಥ ತಿದ್ದುಪಡಿ ತರ್ತಕ್ಕಂಥ ಹೊಸ ಕಾಯ್ದೆ, ಆ ಕಾಯ್ದೆಯ ಕರಡನ್ನು ನಾನೇ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ದೀನಿ. ಅದನ್ನು ಯಥಾವತ್ತಾಗಿ ಇವತ್ತು ಅನುಷ್ಠಾನ ಮಾಡೋದಕ್ಕಾಗಿ ಈ ಸುವರ್ಣ ಸೌಧ ಚಲೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗೆಯೇ ಬೋವಿ ನಿಗಮದಲ್ಲಿ, ವಾಲ್ಮೀಕಿ ನಿಗಮದಲ್ಲಿ ಇವತ್ತೇನು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇದ್ದಾರೆ, ಅದಕ್ಕೆ ಅವ್ರಿಗೆ ನ್ಯಾಯ ಸಿಗಬೇಕು ಮತ್ತು ಏನು ಅಲ್ಲಿ ಲೂಟಿ ಮಾಡಿರ್ತಕ್ಕಂಥ ಹಣವನ್ನು ಕೂಡಲೇ ಆಯಾ ನಿಗಮಗಳಿಗೆ ವಾಪಸ್ ಕೊಡ್ತಕ್ಕಂಥ ಕೆಲಸ ಮುಖ್ಯಮಂತ್ರಿ ಮಾಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೇನೆ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡ್ತಕ್ಕಂಥ ಭಾಳ ಮೂರ್ಖತನದ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಕೆ ಎಚ್ ಮುನಿಯಪ್ಪ ಆಹಾರ ಸಚಿವರು, ಬಿ ಪಿ ಎಲ್ ಕಾರ್ಡು ಅದರಲ್ಲಿ ಆಹಾರದ ಪದಾರ್ಥಗಳನ್ನು ಉಳಿಸಿ ಗ್ಯಾರಂಟಿಗಳು ಬಳಸ್ಕೊಳ್ಳೋದಕ್ಕೆ ಹೋಗಿ ಇವತ್ತು ಇಡೀ ರಾಜ್ಯದ ಜನ ಅವ್ರಿಗೆ ಇಡೀ ಶಾಪ ಆಗ್ತಾಯಿದ್ರೆ. ಕೆ ಎಚ್ ಮುನಿಯಪ್ಪ ಅವ್ರಿಗೆ ನಾನು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಕೂಡಲೇ ರಾಜ್ಯದ ಜನತೆಯ ಕ್ಷಮೆ ಕೇಳಬೇಕು. ನೀವು ಮಾಡಿರ್ತಕ್ಕಂಥ ಈ ಬಿ ಪಿ ಎಲ್ ಕಾರ್ಡ್ ರದ್ದತಿ ಆದೇಶವನ್ನು ಮಾಡಿ ಇದೊಂದು ಕರಾಳ ಕಾನೂನು ನೀವು ಮಾಡಿರುವಂಥದ್ದು, ಬಡವರ ಹೊಟ್ಟೆಗೆ ಹೊಡಿತಕ್ಕಂಥ ಕಾನೂನನ್ನು ಮಾಡಿ ಈಗ ಯೂ ಟರ್ನ್ ಮಾಡ್ತಾ ಇದ್ರಿ, ಇಲ್ಲ ನಾವೆಲ್ಲ ವಾಪಸ್ ಕೊಡ್ತೀವಿ ಅಂತೇಳಿ ಈಗ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹೊಸ ಸಮೀಕ್ಷೆ ಮಾಡಬೇಕು, ಕುಟುಂಬ ಪ್ರತಿ ಕುಟುಂಬದ ಹೊಸ ಸಮೀಕ್ಷೆ ಮಾಡಬೇಕು, ಯಾರು ಬಡಿ ಬಡವರು ಯಾರು ಬಲ್ಲಿದ್ರು ಅಂತೇಳಿ ಪಟ್ಟಿ ಮಾಡಬೇಕು. ಅದಕ್ಕೆ ವೈಜ್ಞಾನಿಕವಾಗಿರ್ತಕ್ಕಂಥ ಮಾನದಂಡಗಳನ್ನು ಅಳವಡಿಸಿ ಹೊಸ ಬಿ ಪಿ ಎಲ್ ಕಾರ್ಡ್ ವಿತರಣೆ ಮಾಡೋದಕ್ಕೆ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ರಾಜ್ಯದ ಎಲ್ಲ ಕಡೆಗಳಿಂದಲೂ ಬಡವರು ಕೂಡ ಹೊರಟಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಕೋಲಾರ ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ಮುಳಬಾಗಲ್ ತಾಲೂಕಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಡಬೇಕಂತೇಳಿ ಮಾಧ್ಯಮದ ಸ್ನೇಹಿತರ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೀನಿ.